ಎಷ್ಟೋ ಸಾರಿ ನಾನು ನನ್ನನ್ನು ನಾನೇ ಬೈಕೊಳ್ತೀನಿ, ದೇವರನ್ನು ಬೈಕೊಳ್ತೀನಿ. ಯಾಕಪ್ಪ ನನಗೆ ಈ ಥರ ಮನಸ್ಸು ಕೊಟ್ಬಿಟ್ಟಿದ್ಯಾ ಅನಿಸುತ್ತೆ. ಕಲ್ಲು ಹೃದಯ ಕೊಟ್ಬಿಡ್ಬೇಕಿತ್ತು ನನಗೆ.
ನೋಡಿ ಬಂಧುಗಳೇ, ನಿನ್ನೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಹಂಸ ಮೇಡಮ್ ಅವರು ಆ ಪಕ್ಷಿನ. ಯಾಕೆಂದರೆ ನಾವೇ ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಆ ಒಂದು ಒಳ್ಳೆ ರೀತಿಯಲ್ಲಿ ಅದು ಆಗಲಿಲ್ಲ. ಯಾಕೆಂದರೆ ಅವ್ರು ಬಂದು ತುಂಬ ನಮಗೆ ಬೇಜಾರಾಯಿತು. ಮುಖ್ಯವಾಗಿ ಪಿ ಎಫ್ ಎಲ್ ಬಂದಿದ್ದ ಇಬ್ಬರು ಹುಡುಗರು ಮತ್ತು ಪೊಲೀಸ್ ಅಧಿಕಾರಿ ಹೊಯ್ಸಳಗಳಲ್ಲಿ ಬಂದಿದ್ದು ಅಂತ ಸುರೇಶ್ ಬಿ ಎಮ್ ಅವರು, ಅವ್ರ ಬಗ್ಗೆ ತುಂಬ ಅಸಮಾಧಾನ ಇದೆ, ತುಂಬ ಬೇಜಾರಾಗಿದೆ. ಜೈ ಶ್ರೀರಾಮ್. ಸರ್ವೇ ಜೀವೋ ಸುಖಿನೋ ಭವಂತು. ನಮಸ್ತೆ ಬಂಧುಗಳೇ, ನಾವು ಜನವರಿ ಹದಿನೇಳನೇ ತಾರೀಕಿಂದ ಇಲ್ಲಿವರೆಗೂ ಒಂದು ಮುದ್ದಾಗಿ ತುಂಬ ಪ್ರೀತಿಯಿಂದ ಒಂದು ಪಕ್ಷಿನ ರಕ್ಷಣೆ ಮಾಡಿ ನೋಡ್ಕೊಂಡಿದ್ವಿ. ಅವನ ಹೆಸರು ಹಾರಸ್ ಅಂತ. ನೋಡಿ, ಹಂಸ ಮೇಡಮ್ ರಾತ್ರಿಯಿಂದ ನಿದ್ದೆ ಮಾಡಿಲ್ಲ, ಎದ್ದೆದ್ದು ಕುತ್ಕೊಳ್ತಾಯಿದ್ರು. ಯಾಕೆಂದರೆ ಅವ್ನು ಕೇಳಿದಾಗೆಲ್ಲ ಊಟ ಕೊಡ್ತಾಯಿದ್ರು. ಅವನು ಬೆಳಗ್ಗೆ ಎದಂತ ಇದ್ದಕ್ಕೆ ನಮ್ಗೆ ಎಬ್ಬರಿಸ್ತಾ ಇದ್ದಿದ್ದೆ ಅವನು. ಅದನ್ನು ನಿನ್ನೆ ನಾವು ಫಾರೆಸ್ಟ್ಗೆ ಒಪ್ಪಿಸಿದ್ವಿ. ನಾನು ಮೊದಲನೇದಾಗಿ ಪ್ರಸಾದ್ ಬಾಬು ಸರ್ ಮತ್ತು ಗಂಗರಾಜ್ ಸರ್ ಅವ್ರಿಗೆ ಅಭಿನಂದನೆಗಳು ಹೇಳ್ತೀನಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ತುಂಬ ವಿನಯವಾಗಿ ಮಾತಾಡ್ತಾರೆ. ನಾನು ನೋಡಿರೋ ಎಲ್ಲ ಪೊಲೀಸ್ ಅಧಿಕಾರಿಗಳು, ಫಾರೆಸ್ಟ್ ಇರ್ಬೋದು ಮತ್ತು ಪೊಲೀಸ್ ಅಧಿಕಾರಿಗಳಿರ್ಬೋದು ಮತ್ತು ಹೊಯ್ಸಳದಲ್ಲಿರ್ಬೋದು, ಅದರಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ತುಂಬ ವಿನಯವಾಗಿ ಒಂದು ನಾವು ಹೆಂಗೆ ಮಾತಾಡ್ತೀವಿ ಅನ್ನೋದು, give respect and take respect ಅಂತಾರಲ್ಲ, ಆ ರೀತಿ ತುಂಬ ಚೆನ್ನಾಗಿ ಮಾತಾಡಿದ್ರು. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ಅವರು ಈ ರೀತಿ ಎಲ್ಲ ಹೇಳಿದ್ಮೇಲೆ ನಾವು ಅದನ್ನು ಅವ್ರಿಗೆ ಒಪ್ಪಿಸಿದ್ವಿ, ಹದ್ದನ್ನ ನಾವು ರಕ್ಷಣೆ ಮಾಡಿದ್ದನ್ನ. ನೋಡಿ ಬಂಧುಗಳೇ, ನೀನು ಎಷ್ಟು ಎಷ್ಟು
ಸುಮಾ ಸುಮಾರು ನಿನ್ನೆ ಆರು ಗಂಟೆ ಸಮಯ ಅಂದ್ಕೊಳ್ತೀನಿ.
ಹಾಂ
ಯಾರೋ ಇಬ್ಬರು ಬಂದು ಬಾಗಿಲು ಗೇಟ್ ತಟ್ತಾಯಿದ್ರು. ಸೊ ನಮ್ಮ ಮನೆಯವರು ಹೋಗಿ ಯಾರಪ್ಪ ನೀವು ಅಂದಾಗ, ಈ ಥರ ಹಿಂಗೆ ನಾವು ಏನಂತ ಹೇಳಿದ್ರು ಅವರು, P F I P F A ಅವ್ರು ನಾವು ಬಂದಿರೋದು, ನೀವು ಹದ್ದನ್ನ ಸಾಕಿದ್ದೀರಾ, ಅದನ್ನು ನಮಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳಿದ್ರು.
ಅದು ಹೇಳಿದ ರೀತಿ ಹೆಂಗಿತ್ತಂದರೆ
ಆದರೆ ಹೇಳಿದ ರೀತಿ ಮಾತ್ರ ಯಾವ ಥರ ಮಾತಾಡ್ತಾಯಿದ್ರು ಅಂದರೆ ತುಂಬ ರೂಡಾಗಿ ಮಾತಾಡ್ತಾಯಿದ್ರು.
ಒಂಥರ ಬಿಹೇವಿಯರು.
ಬಿಹೇವಿಯರ್ ಒಳ್ಳೆ ರೌಡಿಗಳ ಥರ ಮಾತಾಡ್ತಾಯಿದ್ರು. ನಮಗೆ ಡೌಟ್ ಆಯಿತು, ಇವರು ಯಾರನ್ನೋದು ನಮಗೂ. ಹಾಗಾಗಿ ಅದು ನಾವೇನು ಮಾಡಿದ್ವಿ, ಇಲ್ಲ ನಾವು ಕೊಡೋದಿಲ್ಲ, ನೀವು ಯಾರಂತಲೇ ನಮಗೆ ಗೊತ್ತಿಲ್ಲ, I D card ತೋರಿಸಿ ಅಂತಂದರೆ ಒಬ್ಬ ಅಂತೂ ದೂರ ಹೋಗಿ ನಿಂತ್ಕೊಂಡ್ಬಿಟ್ಟ, ತೋರಿಸ್ಲೇ ಇಲ್ಲ ಅವನು.
ಅವನ ಹೆಸರು ಭರತ್ ಅಂತೆ, ದೂರವಾಗಿ ನಿಂತ್ಕೊಂಡಿದ್ದು.
ಹೌದು, ಭರತ್
ತುಂಬ ಒಂಥರ ರೌಡಿ ಥರ ಬಿಹೇವ್ ಮಾಡಿದ್ದು ಅವರೇನೆ. ಹಾಂ,
ಒಬ್ಬರು ಮಾತ್ರ ತೋರಿಸಿದ್ರು. ಆಮೇಲೆ ನಮ್ಗೆ ಕನ್ಫರ್ಮ್ ಆದರೂ ಕೂಡ ಬಟ್ ಅವ್ರಿಗೆ ಕೊಡಲಿಕ್ಕೆ ನಮಗೆ ಮನಸ್ಸೊಪ್ಪಲಿಲ್ಲ. ನಾವೇ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ನಾವು ಕೊಡ್ತೀವಿ, ಇನ್ನೂ ಟೂ ತ್ರೀ ಡೇಸ್ ಆಗಲಿ ಅಂತಲೇ ನಾವು ಹೇಳಿದ್ವಿ.
ಅದಾದ ನಂತರ ಏನಾಯಿತು ಅಂತ ರವಿ ಅವ್ರು ಹೇಳ್ತಾರೆ.
ನೋಡಿ ಬಂಧುಗಳೇ, ಅದಾದ ನಂತರ ಯಾಕೆಂದರೆ ಅವರು ಆ್ಯಟಿಟ್ಯೂಡ್ ಯಾವ ಥರ ಇತ್ತು, ನಾನು ಅಂದು ಇಲ್ಲ ನಾವು ಅದನ್ನು ರಕ್ಷಣೆ ಮಾಡಿದ್ದೀವಿ. ಯಾಕೆಂದರೆ ಅದು ವೈಲ್ಡ್ ಅನಿಮಲ್ ಹೌದು, ನಮಗೂ ಗೊತ್ತಿದೆ, ನಮಗೂ ಪ್ರಾಣಿ ಪಕ್ಷಿಗಳು ಯಾವ ಪ್ರಾಣಿನ ಇಟ್ಕೊಂಡು ಸಾಕಬೇಕು,
ಕಾನೂನು ಕೂಡ ಗೊತ್ತಿದೆ ಏನು ಅಂಥೇಳಿ. ವೈಲ್ಡ್ ಲೈಫ್ ಬಗ್ಗೆ ನಾವು ಎಷ್ಟೊಂದು, ಇವರು ಎಷ್ಟು ಹಾವುಗಳನ್ನು, ಸಾವಿರಾರು ಹಾವುಗಳನ್ನು ರಕ್ಷಣೆ ಮಾಡಿದ್ದಾರೆ. ಮಾಡಿದ ನೆಕ್ಸ್ಟ್ ಡೇ ಅವತ್ತು ರಾತ್ರಿ ಎಷ್ಟೊತ್ತಾದರೂ ಕೂಡ ಆ ಹಾವುಗಳನ್ನು ಕ ಸುರಕ್ಷಿತ ಜಾಗಕ್ಕೆ ಬಿಡೋ ಅಂಥ ಕೆಲಸಗಳನ್ನು ಮಾಡ್ತಾ ಇರೋದು. ಸೊ ಎಲ್ಲ ತಿಳ್ಕೊಂಡೇ ಮಾಡ್ತಿರ್ತೀವಿ. ಆಮೇಲೆ ಅದಕ್ಕೆ ಊಟದ ವ್ಯವಸ್ಥೆನೂ ಕೂಡ ಆಗಬೇಕು ಅಂಥ ಜಾಗದಲ್ಲಿ ಬಿಡೋ ಅಂಥ ಕೆಲಸ ಮಾಡ್ತಿರೋದು. ನಾವೇನೇ ಒಂದು ಕೆಲಸ ಮಾಡಬೇಕಾದ್ರೂ, ಯಾವುದೇ ಪ್ರಾಣಿ ರಕ್ಷಣೆ ಮಾಡಬೇಕಾದ್ರೂ ಕಾನೂನು ತಿಳ್ಕೊಂಡೇ ನಾವು ಮಾಡೋದು.
ಸಂವಿಧಾನದಲ್ಲಿ ಏನಿದೆ ಕಾನೂನು ತಿಳ್ಕೊಂಡೇ ನಾವು ಪ್ರತಿಯೊಂದು ಕೆಲಸ ಮಾಡ್ತಾಯಿದ್ದೀವಿ. ಇನ್ನೊಂದು ನಮಗೆ ಇನ್ನೊಂದು ಮುಖ್ಯವಾಗಿ ಈ ವಿಡಿಯೋ ಮಾಡೋದಕ್ಕೆ ಒಂಥರ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಾವು ಮಾಡ್ತಾ ಇರೋ ಕೆಲಸನೇ ತಪ್ಪೇನೋ, ನಾವು ಒಳ್ಳೆ ಕೆಲಸ ಮಾಡ್ತಾ ಇರೋದು ತಪ್ಪೇನೋ ಅನ್ಸ್ಬಿಟ್ಟಿದೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ. ಎಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕನ್ನೋ ಅಂತ ಅನಿಸ್ತಾ ಇದೆ ಬಂಧುಗಳೇ. ಯಾಕೆ ಅಂದರೆ ನೋಡಿ, ನಮಗೆ ತಿನ್ನೋಕ್ಕೆ ಊಟಕ್ಕೆ ಕಷ್ಟ ಆಗ್ತಿದೆ ಅಂದ್ರೂ ನಾವು ನಮ್ಮ ನಂಬಿರೋ ಪ್ರಾಣಿಗಳಿಗೋಸ್ಕರ ಜೀವ ಕೊಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಇನ್ನೊಂದು ಉಚಿತವಾಗಿ ಸುಮಾರು ನಾನು ಹದಿನಾರು ವರ್ಷದಿಂದ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆ ಹಾವುಗಳನ್ನ ರಕ್ಷಣೆ ಮಾಡ್ತಾ ಬರ್ತಿದ್ದೀವಿ ಬಂಧುಗಳೇ. ಇನ್ನೊಂದು ತುಂಬ ನೋವಾಗ್ತಿದೆ, ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ಲ ಹಂಸ ಮೇಡಮ್ ಅವರು. ಆ ಪಕ್ಷಿ ಅವ್ರಿಗೆ ಕೊಟ್ಟಿರೋದ್ರಿಂದ ಒಲ್ಲದ ಮನಸ್ಸಲ್ಲಿ ಕೊಟ್ವಿ ನಾವು ಅವ್ರಿಗೆ. ಇನ್ನು ನಾಲ್ಕೈದು ದಿವಸ ಇದ್ದರೆ ನಾವೇ ಹಾರಿಬಿಡ್ತಾ ಇದ್ವಿ, ಪರವಾಗಿಲ್ಲ. ಯಾಕೆಂದರೆ ಪ್ರಸಾದ್ ಬಾಬು ಸರ್ ಅವರು ಬಂದರು, ಮತ್ತು ಗಂಗರಾಜ್ ಸರ್ ಅವರು ತುಂಬ ಪ್ರೀತಿಯಿಂದ ಚೆನ್ನಾಗಿ ಮಾತಾಡಿದ್ರು. ಅವ್ರು ನಿಜವಾಗ್ಲೂ ನಾನು ವೀಡಿಯೋ ನೆನ್ನೆ ಶೇರ್ ಮಾಡಿದ್ದೀನಿ ನೋಡಿ ಬಂಧುಗಳೇ, ಅದು ಆ ಪಕ್ಷಿ ನಾವು ಹ್ಯಾಂಡ್ ಓವರ್ ಮಾಡ್ತಾ ಇರೋದು, ಅದನ್ನು ಅವ್ರು ಕೊಟ್ವಿ, ಒಲ್ಲದ ಮನಸ್ಸಲ್ಲಿ ಕೊಟ್ವಿ. ಇನ್ನೊಂದು ನಾವು ಇನ್ನೊಂದು ಕೆಲವು ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಪಿ ಎಫ್ ಎ ಅಂತ ಹೇಳ್ತಾರಲ್ಲ ಸರ್, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ಅದ್ರ ಬಗ್ಗೆ ಪ್ರೊಫೈಲಲ್ಲಿ ನಾನು ಅಲ್ಲಿ ಕೆಲವು ಕಡೆ ಎಲ್ಲೋ ಒಂದೊಂದು ನೋಡಿದ್ದೀನಿ. ಆ ಪಿ ಎಫ್ ಎಲ್ಲಿ ಯಾರ್ಯಾರು ಒಳ್ಳೆ ಕೆಲಸ ಒಂದು ವಿನಯವಾಗಿ ಮಾತಾಡಿ ಒಳ್ಳೆ ಪ್ರೀತಿಯಿಂದ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವ್ರಿಗೆಲ್ಲ ಅಪ್ರಿಷಿಯೇಟ್ ಮಾಡ್ತೀನಿ. ದಯವಿಟ್ಟು ಕೆಲವರು ಮಾತಾಡೋ ವೇನ ಅರ್ಥ ಮಾಡ್ಕೊಳ್ಳಿ, ಯಾವ ಥರ ಮಾತಾಡಬೇಕು ವಿನಯವಾಗಿ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ರೆಸ್ಕ್ಯೂರ್ ಅಂದರೆ ಟಿ ವಿ ನೋಡಿ, ಗೂಗಲ್ ನೀವು ಏನಪ್ಪ ನೀವು ಒತ್ತಿ ನೋಡಿದ್ರೆ ಆ ಪ್ರಾಣಿಗಳನ್ನ ಪ್ರೀತಿಸೋರು, ರಕ್ಷಣೆ ಮಾಡೋರು ಯಾವ ಥರ ಇರ್ತಾರೆ, ಅವ್ರು ಯಾವ ಥರ ಆ್ಯಟಿಟ್ಯೂಡ್ ಇರುತ್ತೆ ಅಂತ. ನಾವು ನೋಡಿ ಸರ್, ಪ್ರಾಣಿಗಳ ಬಗ್ಗೆ ಪ್ರೀತಿಯಿಂದ ಮಾತಾಡ್ತೀವಿ, ರಕ್ಷಣೆ ಮಾಡ್ತಾಯಿದ್ದೀವಿ. ಇನ್ನು ಕೆಲವ್ರದ್ದು ಹೇಳ್ತೀನಿ ನೋಡಿ, ಅವ್ರು ರಕ್ಷಣೆ ಮಾಡ್ತಾ ಇರೋದು ಬರೀ ಅವ್ರದ್ದೊಂದು ಕೆಲಸಕ್ಕೋಸ್ಕರ ಮಾಡ್ತಾ ಇರ್ತಾರೆ. ಅವ್ರಿಗೆ ಪ್ರಾಣಿಗಳ ಬಗ್ಗೆ ಬಗ್ಗೆ ನಯ ಪೈಸಾ ಗೊತ್ತಿರಲ್ಲ ಅವ್ರಿಗೆ, ಅವ್ರಿಗೆ ಪ್ರೀತಿ ಅಂದರೆ ಏನು ಅಂತ ಗೊತ್ತಿರಲ್ಲ. ಮುಖ್ಯವಾಗಿ ಏನು ಅವರು ಬಂದಿದ್ದ ಆ್ಯಟಿಟ್ಯೂಡಿಂದ ರೇಂಜ್ ಆಫೀಸನ್ನು ಕರೆಸ್ತೀವಿ, ಎಫ್ ಐ ಆರ್ ಬುಕ್ ಮಾಡಿಸ್ತೀವಿ, ಹಂಗೆ ಮಾಡಿಸ್ತೀವಿ. ನಾವು ಏನಾದರೂ ಮೋಸ ಮಾಡಿದ್ದೀವಾ? ಹಾಂ, ಇನ್ನೊಂದು ಯಾರಿಗಾದ್ರೂ ಏನಾದರೂ ತೊಂದರೆ ಕೊಟ್ಟಿದ್ವಾ ಅಥವಾ ಕೊಲೆ ಸುಲಿಗೆ ಏನಾದರೂ ಮಾಡಿದ್ದೀವಾ ಬಂಧುಗಳೇ? ಹಾಂ, ಎಫ್ ಐ ಆರ್ ಮಾಡಿಸ್ತೀವಿ, ಹಂಗೆ ಕಂಪ್ಲೇಂಟ್ ಕೊಡ್ತೀವಿ, ಹಿಂಗೆ ಕೊಡ್ತೀವಿ ಅಂತ ಮೊದಲನೇದಾಗಿ ಯಾರು ಈ ಪಿ ಎಫ್ ಎಲ್ ಬಂದಿದ್ನಲ್ಲ, ಯಾರು ಆಮೇಲೆ ಬರತ್ತಂತ ಗೊತ್ತಾಯಿತು ಆ ಮನುಷ್ಯ ಇವೆಲ್ಲ ಹೇಳಿದ್ದು. ರೋಡಲ್ಲೇ ನಿಂತ್ಕೊಂಡು ತುಂಬ ಹೆಂಗೆ ಮಾತಾಡಿದ್ರು. ನನ್ನ ಸುತ್ತಮುತ್ತ ಇಲ್ಲಿ ಕೇಳಿ ಬಂಧುಗಳೇ,
ಅಕ್ಕಪಕ್ಕದವರೆಲ್ಲ ಹೇಳ್ತಾ ಇದ್ರು, ರೌಡಿ ಥರ ಬಿಹೇವ್ ಮಾಡ್ತಿದ್ದಾನೆ ಇವನು, ನೀವೇ ಹೋಗಿ ಕಂಪ್ಲೇಂಟ್ ಕೊಡಿ.
ಅಂತ ಹೇಳಿದ್ರು.
ಕಳ್ಳನ್ ಥರ ಇದ್ದಾರೆ, ಖಂಡಿತ ಕೊಡಬೇಡಿ ಅವನಿಗೆ, ನೀವು ಮಕ್ಳ ಥರ ನೋಡ್ಕೋತಾ ಇದ್ದೀರಾ.
ನೀವು ಒಬ್ಬ ಮಕ್ಳು ಥರ ನೋಡ್ಕೊಂಡು ಸಾಕ್ತಾ ಇದ್ದೀರಿ, ಕೊಡಬೇಡಿ ಅವ್ರಿಗೆ. ಎಲ್ಲರೂ ನಮ್ಗೆ ಹೇಳಿದ್ರು ಏನಂದ್ರು ಸರ್, ನಾನು ಹೇಳೋದೇನು ಅಂದರೆ ನಮ್ಮ ಸುತ್ತಮುತ್ತ ಏರಿಯಾ ಇದೆ, ಪ್ರತಿಯೊಬ್ಬರೂ ನಮ್ಮ ತಲಘಟ್ಟಪುರ ಇರ್ಬೋದು, ಬಾಲಾಜಿ ಲೇಔಟ್ ಇರ್ಬೋದು, ಗಾಣಗಿರಿಪಾಳ್ಯ ಇರ್ಬೋದು, ವಾಜರಳ್ಳಿ ಇರ್ಬೋದು, ಚಿಕ್ಕೇಗೌಡನಪಾಳ್ಯ, ನಾಗೇಗೌಡನಪಾಳ್ಯ, ದಾಸೇಗೌಡನಪಾಳ್ಯ, ರಘುನಹಳ್ಳಿ, ಯಾರನ್ನಾದರೂ ಕೇಳಿ ರವಿಕುಮಾರ್ ಹಂಸ ಮೇಡಮ್ ಏನು ಕೆಲಸ ಮಾಡ್ತಿದ್ದಾರೆ ಅಂತ. ಆಮೇಲೆ ಇನ್ನೊಂದು, ಯಾರೋ ಒಬ್ಬ ಮನುಷ್ಯ ನಾಲಾಯಕ ಅಯೋಗ್ಯ ಒಬ್ಬ ಅಲ್ಲೊಬ್ಬ ಮಾತಾಡ್ದ, ಅಯೋಗ್ಯ ನಾಲಾಯಕ ಅವನು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ಅಷ್ಟು ಕೋಪ ಬರುತ್ತೆ. ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೋಸ್ಕರ ಎಲ್ಲ ಕಡೆ ಆಗ್ತಾವ್ರೆ ಅಂತ ಅವನಿಗೆ ಮೊದಲನೇದಾಗಿ ವಿಷಯ ಹೇಳ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ನನಗೆ ಸಬ್ಸ್ಕ್ರೈಬರ್ಸ್ ಇರೋದು ಬರೀ ಇನ್ನೂರ ನಾಲ್ಕು ಜನ. ದಯವಿಟ್ಟು ತೆಗೆದು ನೋಡಿ. ನಾನು ನಂದು ಲ್ಯಾಪ್ಟಾಪು ಫೋನ್ಗಳೆಲ್ಲ ಸಾವಿರಾರು ಮಾಡಿರೋ ಕೆಲಸ ತುಂಬೋಗಿದೆ, ನಾವೆಲ್ಲೂ ಅದನ್ನು ಶೇಖರಣೆ ಮಾಡೋಕ್ಕಾಗ್ತಿಲ್ಲ. ಒಂದು ಫೇಸ್ಬುಕ್ ಯೂಟ್ಯೂಬಲ್ಲಿದ್ದರೆ ಅಲ್ಲಿ ಇರುತ್ತೆ, ಯಾವಾಗ ಬೇಕಾದ್ರೂ ಅದನ್ನು ನಾವು ನೋಡ್ಬೋದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಶೇರ್ ಮಾಡ್ತಾಯಿದ್ದೀನಿ.
ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಇವರೇನು ಎಲ್ಲೂ ಶೇರ್ ಮಾಡಿಲ್ಲ.
ಕೆಲವರು ನಾನು ಎಲ್ಲೂ ಕೇಳಿ ನಾನು ಮಾಡಿರೋ ಕೆಲಸನ ದಯವಿಟ್ಟು ಅಪ್ರಿಷಿಯೇಟ್ ಮಾಡಿ ಒಂದು ಕ್ರ ಅಂತ ನಾನು ಹೇಳಿದ್ದೀನಿ ಅಷ್ಟೇ ಹೊರತು ನಾನು ಯೂಟ್ಯೂಬಲ್ಲಿ ನಂದನ್ನು ಶೇರ್ ಮಾಡಿ ಅಂತ ಇಲ್ಲಿವರೆಗೂ ಯಾವುದು ಹೇಳಿಲ್ಲ.
ಶೇರ್ ಮಾಡಿ ದುಡ್ಡು ಮಾಡೋ ಅಂತ ಯಾವುದೇ
ಅವನು ಅಯೋಗ್ಯ ಇದಾನಲ್ಲ, ಯಾವನೋ ಒಬ್ಬ ಅಲ್ಲಿ ಮಾತಾಡ್ದ, ನನ್ನ ಕಿವಿಗೆ ಬಿತ್ತು, ಅವ್ನ ಮುಖ ಹೇಳಿಲ್ಲ, ಶತ ಅಯೋಗ್ಯ ಅವನು. ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ಅಂತ ಹೇಳ್ತಾರೆ, ಅದು ಅವ್ನ ಮುಖ ಅಂತ ಗೊತ್ತಿದ್ರೆ ಮಕ್ಕದ ಮೇಲೆ ಹೊಡಿತಿದ್ದೆ ನಿಜವಾಗ್ಲೂ. ಅಷ್ಟು ಕೋಪ ಇದೆ ಬಂಧುಗಳೇ ನನಗೆ, ಮಕ್ಕದ ಮೇಲೆ ಹೊಡಿತಿದ್ದೆ ನಾನು ಅವನಿಗೆ. ಯಾಕೆ ಅಂದರೆ ನಮ್ಮ ಮನೆ ಓನರ್ ಇದ್ದಾರಲ್ಲ, ಅವ್ನು ಕೇಳಿ ಎಷ್ಟು ತಿಂಗಳಿಂದ ನಾವು ಬಾಡಿಗೆ ಕೊಟ್ಟಿಲ್ಲ ಅಂತ ಗೊತ್ತಾಗುತ್ತೆ. ತಿರ್ಗಿನ್ನೊಂದು, ನಾವೇನು ಕಷ್ಟಪಟ್ಟು ಜೀವನ ಮಾಡ್ತೀವಿ, ನನಗೆ ಸ್ವಂತದ ಕಡೆಯಿಂದನೂ ಪ್ರಾಬ್ಲಮ್ ಆಗ್ತಿದೆ, ಎಲ್ಲ ಮೋಸ ಮಾಡವ್ರೆ. ತಿರ್ಗಿನ್ನೊಂದು, ನಮ್ಗೆ ಊಟ ಇಲ್ಲ ಅಂದರೂ ಪ್ರಾಣಿಗಳನ್ನ ರಕ್ಷಣೆ ಮಾಡಿ ನಾವು ಅದಕ್ಕೆ ಊಟ ಹಾಕ್ತಾಯಿದ್ದೀವಿ. ಇನ್ನೂರ ನಾಲ್ಕು ಜನ ನಮ್ಮ ಸಬ್ಸ್ಕ ಸಬ್ಸ್ಕ್ರೈಬರ್ ಇರೋದಪ್ಪ ಯೂಟ್ಯೂಬಲ್ಲಿ.
ಹ್ಞೂ
ನಮಗೆ ಯಾರಪ್ಪ ಹಣ ಕೊಡ್ತಾರೆ? ಹಾಂ, ನನಗೆ ಇನ್ನೊಂದು, ನಾನು ಯೂಟ್ಯೂಬಲ್ಲಿ ನೋಡೋದೆಲ್ಲ ಏನಿದ್ರು ಒಂದು ನಾನ್ನೂರು ಜನ ಐನೂರು ಜನದ ಮೇಲೆ ಯಾರೂ ದಾಟೇ ಇಲ್ಲ ನೋಡಿರೋದು. ಒಂದು ಒಂದೊಂದು ಸತಿ ಮಾತ್ರ ಒಂದು ಕೆ ವ್ಯೂಸ್ ಆಗಿದೆ. ಇದು ಯೂಟ್ಯೂಬ್ ಬಗ್ಗೆ ಹೇಳ್ತಾ ಇದ್ದೀನಿ. ಆದರೆ ಫೇಸ್ಬುಕ್ ಇದೆಯಲ್ಲ, ಅದರಲ್ಲಿ ಕೋಟಿಗಟ್ಟಲೆ ಜನ ನೋಡಿದ್ದಾರೆ. ಕೋಟಿ ಕೋಟಿವರೆಗೂ ನಾನು ಮಾಡ್ತಿರೋ ಕೆಲಸ ನೋಡ್ತಿದ್ದಾರೆ, ನಮ್ಗೆ ಬೆಂಬಲ ನೀಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ಇನ್ನೊಬ್ಬರು ಗಂಗರಾಜು ಸರ್ ಅವ್ರ ಜೊತೆ ಒಬ್ಬರು ಪೊಲೀಸ್ ಅವ್ರು ಬಂದಿದ್ದರು. ಅವರು ಮಾತಾಡಿರೋದು ಎಲ್ಲ ಫೂಟೇಜಸ್ ಇದೆ ನನ್ನ ಹತ್ರ. ಅದನ್ನು ನಾವು ಇದು ಏನರಲ್ಲಿ ಈ ವಿಡಿಯೋ ಕೊನೆಯಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ, ದಯವಿಟ್ಟು ಅದನ್ನು ಕೇಳಿ. ಅದು ಹ್ಯಾಂಡ್ಸ್ ಫ್ರೀ ಎರಡು ಕಿವಿಗೂ ಹಾಕ್ಕೊಂಡ್ರೆ ಗೊತ್ತಾಗುತ್ತೆ ಅವ್ರು ಏನು ಮಾತಾಡಿದ್ದಾರೆ ಅಂತ. ಅವರು
ಯಾವಾಗಲೂ ಅಷ್ಟೇ ನಾವು give respect and take respect ಅಂತ ಹೇಳ್ತೀವಿ. ಸೊ ನಾವು ಯಾರಿಗೆ ಯಾವ ಥರ ನಾವು ಮಾತಾಡ್ತೀವೋ ನಮಗೂ ಹಾಗೆ ಸಿಗುತ್ತೆ. ನೀನು ತಾನು ಅಂತೆಲ್ಲ ಮಾತಾಡೋದು ಇವರ ಒಂದು ಏನ ಸ್ಥಾನಕ್ಕೆ ಬೆಲೆ ಕೊಡ್ತದ?
ನಾವು ಏನು ಗೌ
ಪೊಲೀಸ್ನವರು ಆಗಿದ ತಕ್ಷಣವೇ ಈ ಪಬ್ಲಿಕ್ ಅವ್ರನ್ನ ನೀನು ತಾನು ಅಂತ ಮಾತಾಡ್ಬೋದಾ?
ನಿನಗೂ ಮಾತಾಡಿದ್ರು ಹಂಸ ನೀನು ನಾನು ಮ ಸರ್ ಅದು ವಿಡಿಯೋ ನನ್ನ ಹತ್ರ ಇದೆ.
ನನಗೂ ಮಾತಾಡಿದ್ರು, ನಾನು ಹೇಳ್ತಾ ಇದ್ದೀನಲ್ಲ.
ಅದು ಏನಂದರೆ ಎಲ್ಲ ಆಡಿಯೋ ಕೇಳಿಸುತ್ತೆ, ಅದು ಪೂರ್ತಿ ಇದೆ, ಅವ್ರು ಮಾತಾಡೋದ್ರ ಕೇಳಿಸ್ಕೊಳ್ಳಿ.
ಯಾಕಂದರೆ
ಆ ಮನುಷ್ಯನ ಹೆಸರೇನು ಹಂಸ?
ನಾವು ನಿಮ್ಗೆ ರೆಸ್ಪೆಕ್ಟ್ ಕೊಡ್ ಏನು ಸುರೇಶ್ B N B N
ಹಾಂ, Suresh B M ಹೊಯ್ಸಳದವರು ನಿನ್ನೆ ಬಿ ಎನ್ನೋ ಬಿ ಎಮ್ ಗೊತ್ತಿಲ್ಲ, ಸುರೇಶ್ ಅಂತ ಏನು ಹೇಳಿ, ಸುರೇಶ್ ಮೋಸ್ಟ್ಲಿ ನಾರ್ತ್ ಕರ್ನಾಟಕ ಅನಿಸುತ್ತೆ. ಅವರು ಒಂದು ಸ್ವಲ್ಪ ಹೊತ್ತಾದಮೇಲೆ ಸುಮಾರು ಹೊತ್ತು ಲಾಸ್ಟಲ್ಲಿ ನೀವು ಅಂದರು.
ಹ್ಞೂ
ಫಸ್ಟ್ ಮಾತಾಡ್ಬೇಕಾದ್ರೆ ಹಂಸ ಮೇಡಮ್ ಸರ್ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಕೆಲಸ ಮಾಡ್ತಾಯಿದ್ದೀರಿ, ನಿಮಗೆ ಸಂಬಳ ಸಿಗುತ್ತೆ ಸರ್. ನಮಗೆ ಕೆಲಸ ಮಾಡ್ತಾಯಿದ್ದೀವಿ, ನಮ್ಗೆ ಸಂಬಳ ಸಿಗ್ತಾ ಇಲ್ಲ.
ಸಂಬಳ ಬೇಕಿಲ್ಲ, ನಾವು ಸಂಬಳಕ್ಕೋಸ್ಕರ ಮಾಡ್ತಿಲ್ಲ ನಾವು.
ನಮ್ಗೆ ಸಂಬಳ ಬೇಕಿಲ್ಲ, ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ ನಾವು, ಲೈಫ್ ಆ್ಯಂಡ್ ಡೆತ್ ಕೆಲಸ ಮಾಡ್ತಾ ಇದ್ದೀನಿ. ಎರಡು ಗಂಟೆ ರಾತ್ರಿ ಹೋಗೋದ್ರು ನಾನು ರೆಸ್ಕ್ಯೂ ಮಾಡ್ತಾ ಬರ್ತಿದ್ದೀನಿ. ಆಮೇಲೆ ಅರ್ಥ ಮಾಡ್ಕೊಳ್ಳಿ, ನೀವು ನೀನು ತಾನು ಅಂತ ತುಂಬ ಮಾತಾಡಿದ್ರಿ. ಆಮೇಲೆ ನನ್ನ ಮಗನಿಗೆ ಯಾಕೆ ವೀಡಿಯೋ ಮಾಡ್ತಾ ಇದೆಯಾ ಅಂತ ಕೂಡ ಹೇಳಿದ್ರಿ. ಅವನಿಗೆ ವೀಡಿಯೋ ಮಾಡೋಕ್ಕೆ ಹೇಳಿದ್ದು ನಾನೇ ಸರ್. ಯಾಕೆ ಅಂದರೆ ಒಂದು ಅರ್ಥ ಮಾಡ್ಕೊಳ್ಳಿ, ನೀವಂದ್ರಿ ನಮ್ಮ ಪರ್ಮಿಷನ್ ಇಲ್ಲದೆ ವೀಡಿಯೋ ಮಾಡೋಂಗಿಲ್ಲ ಅಂತ. ಸರ್ ದಯವಿಟ್ಟು ಕಾನೂನು ಬಗ್ಗೆ ನಾವು ತುಂಬ ಹೇಳಿದ್ರಲ್ಲ, ನಿಮಗೇನು ಕಾನೂನು ಬಗ್ಗೆ ಗೊತ್ತಿದೆ ಸರ್? ಹೇಳಿ, ನಿಮಗೇನು ಗೊತ್ತಿದೆ? ಏನು ಅಂದರೆ ನಾನು ಪೊಲೀಸ್ ಅಧಿಕಾರಿ ಆಗಿದ ತಕ್ಷಣ ನೀನು ತಾನು ಮಾತಾಡ್ಬೋದು.
ಒಂದು ನಿಮಿಷ, ನಾವು ವೀಡಿಯೋ ಮಾಡಿಲ್ಲ ಅಂತಂದ್ರೂ ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾಗಳಿದೆ, ಅಲ್ಲಿ ನೀವು ಕವರೇಜ್ ಆಗಿರಲ್ವಾ? ಆಗಿರುತ್ತಲ್ವಾ?
ಹಾಂ, ಯಾಕೆ C C T V camera ಸುತ್ತಮುತ್ತ ಇರುತ್ತೆ?
ಎಲ್ಲ ಮನೆ ಮುಂದೆನೂ ಹಾಕ್ಕೊಂಡಿರ್ತಾರೆ. ಈಗ ಎಲ್ಲರ ಮನೆ ಮುಂದೆಗಳನ್ನು ಸಿ ಸಿ ಟಿ ವಿ ಕ್ಯಾಮ್ರಾಗಳಿದ್ದಾವೆ. ನೀವು ಯಾವ ಥರ ಬಿಹೇವ್ ಮಾಡಿದ್ರಿ, ಏನು ಮಾತಾಡಿದ್ರಿ ಗೊತ್ತಾಗಲ್ವಾ?
ಹಾಂ, ಗೊತ್ತಾಗೋದಿಲ್ವಾ? ಇನ್ನೊಂದು, ನೀವು ಅಲ್ಲಿ ಸಿ ಸಿ ಟಿ ವಿ ನೀವು ಬರ್ತಾ ಇದ್ರೋ ಜಾಗದಲ್ಲಿ ಯಾರ್ಯಾರ ಮನೆ ಇದೆ ಎಲ್ಲ C C T V off ಮಾಡಿಬಿಡಿ, ಕ್ಯಾಮ್ರಾ ಆಫ್ ಮಾಡಿಬಿಡಿ ಅಂತ ಹೇಳ್ತೀರಾ ಸರ್? ನಮಗೆ ನಾವು ಕೆಲಸ ಮಾಡ್ತಾಯಿರೋ ಪಬ್ಲಿಕ್ಕಲ್ಲಿರೋ ಸರ್, ನಾವು ಪಬ್ಲಿಕ್ ಸರ್ವೀಸಲ್ಲಿದ್ದೀವಿ, ಅರ್ಥ ಮಾಡ್ಕೊಳ್ಳಿ. ನಾವು ಯಾರ ಹತ್ರ ಮಾತಾಡಿದ್ರು ನಾನು ನೋಡಿ ಇಲ್ಲಿವರೆಗೂ ಮಾತಾಡಿ, ಅವ್ರು ನೀನು ತಾನು ಅಂತ ಮಾತಾಡ್ತಾ ಇದ್ರು, ನಾವು ನೀವು ಅಂತ ಮಾತಾಡಿದ್ವಿ. ಹಂಸ ಮೇಡಮ್ ಅವ್ರಿಗೂ ಮಾತಾಡ್ತಿದ್ರು. ಅಕಸ್ಮಾತ್ ಅವ್ರು ಪೊಲೀಸ್ ಅಲ್ಲದೆ ಅವ್ರು ಮಾತಾಡಿದರೆ, ನೀನು ತಾನು ಅಂತ ಹಂಸ ಮೇಡಮ್ ಮಾತಾಡ್ತಿದ್ರೆ ಸರ್, ನಾನು ಎದೆ ಮುಟ್ಟಿ ಹೇಳ್ತೀನಿ, ಅದ್ರ ಕಥೆನೇ ಬೇರೆ ಇತ್ತಿತ್ತು ಸರ್. ನಾನು ಬೆಲೆ ಕೊಟ್ಟೆ, ಪೊಲೀಸ್ ಅವರು ಯೂನಿಫಾರ್ಮಲ್ಲಿದ್ದಾರೆ, ಅವ್ರಿಗೆ ಬೆಲೆ ಕೊಡಬೇಕು, ಒಂದು ಗೌರವ ಇದೆ, ಯಾಕೆಂದರೆ ಜನಗಳ ರಕ್ಷಕರವರು, ಅವ್ರಿಗೆ ನಾವು ಬೆಲೆ ಕೊಡಬೇಕು ಅಂತ ನಾನು ಮಾತಾಡಿದೆ. ಅವ್ರು ಬರೀ ನೀನು ತಾನು ಅಂತ ಮಾತಾಡಿದ್ರು. ಇನ್ನೊಂದು, ನನ್ನ ನನ್ನ ಮಗನ ಇಬ್ಬರನ್ನು ಹತ್ತು ಜೀಪು ಹತ್ತು ಜೀಪು ಅಂತ ಹೇಳ್ತಾರೆ, ತಿರ್ಗಾ ಜೈಲ್ಗೆ ಹಾಕ್ತೀವಿ.
ಇಲ್ಲಿ ಸಮಸ್ಯೆನ ಬಗೆಹರಿಸಕ್ಕೆ ಬಂದಿಲ್ಲ ಮನುಷ್ಯ, ಸಮಸ್ಯೆನ ಕ್ರಿಯೇಟ್ ಮಾಡಲಿಕ್ಕೆ ಬಂದಿದ್ದು.
ಹಂಡ್ರೆಡ್ ಪರ್ಸೆಂಟು ಯಾರವರು ಸುರೇಶ್ ಬಿ ಎಮ್ ಇದಾರಲ್ಲ, ಸಮಸ್ಯೆ ಸಮಸ್ಯೆನ ಕ್ರಿಯೇಟ್ ಮಾಡೋಂಥ ಮನುಷ್ಯ ಅವ್ರು ಮಾತಾಡಿದ್ದು. ನೋಡಿ ಬಂಧುಗಳೇ, ಈಗೊಂದು ವರ್ಷದಿಂದನೂ ನಾನು ಒಂದು ಹಸುಗಳನ್ನ ರಕ್ಷಣೆ ಮಾಡಬೇಕು ಹೋದಾಗ ಒಬ್ಬರು ಪೊಲೀಸವರು ಯಾವ ಥರ ಇದ್ದರು ಬಂದವರು, ಯಾಕೆಂದರೆ ಅಸಮಾಧಾನ ಇತ್ತು. ಒಂದು ಗಂಟೆ ರಾತ್ರಿ ಜೀವ ಒತ್ತೆ ಇಟ್ಟು ಕಳ್ಳರನ್ನ ಹುಡ್ಕೋ ಹಿಂದೆ ಹಿಂಬಾಲಿಸ್ಕೊಂಡು ಹೋದ್ವಿ ನಾವು. ಆ ಫೂಟೇಜಸ್ ಎಲ್ಲ ನಾವೇ ಕಲೆಕ್ಟ್ ಮಾಡಿ ನಾನೇ ಶೇರ್ ಮಾಡಿದ್ದೀನಿ, ಎಲ್ಲ ಕಡೆ ಶೇರ್ ಮಾಡಿದ್ದೀನಿ ನಾನು ಪ್ರತಿಯೊಂದರನ್ನು ವೀಡಿಯೋ ಮುಖಾಂತರ ಕಂಪ್ಲೇಂಟ್ ಮಾಡಿ ಹಾಂ ಇಷ್ಟೆಲ್ಲ ರಕ್ಷಣೆ ಮಾಡ್ಕೊಂಬಂದು ಆಮೇಲೆ ಪೊಲೀಸವ್ರು ಯಾವ ಥರ ಬಿಹೇವ್ ಮಾಡಿದ್ರು ಅಂತ ಸೇ ನಾನು ಶೇರ್ ಮಾಡಿದ್ದೆ.
ಕಂಪ್ಲೇಂಟು ಕೊಟ್ಟಿದ್ದೀವಿ.
ಅದಾದಮೇಲೆ ಆ ಒಬ್ಬರು ಪೊಲೀಸ್ ಅಧಿಕಾರಿ ನಮ್ಮ ಮನೆಗೆ ಬಂದು ಆ ವಿಡಿಯೋನ ಡಿಲೀಟ್ ಮಾಡಿ ನನ್ನ ಕೆಲಸ ಹೋಗುತ್ತೆ ಅನ್ನೋದು ಕೂಡ ಉದಾಹರಣೆ ಇದೆ. ನೋಡಿ ಸರ್, ನಾನು ನಮ್ಮ ಮಿಸ್ಸಸ್ ಇಲ್ಲಿದ್ದಾರೆ, ಸುಬ್ರಹ್ಮಣ್ಯನ ರಕ್ಷಣೆ ಮಾಡ್ತಾಯಿದ್ದೀನಿ, ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾಯಿದ್ದೀನಿ, ಅವ್ರು ಎಲ್ಲರೂ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ನನ್ನ ಮಗ ಒಬ್ಬನೇ ಇರೋದು ಸರ್. ನಾನು ದೇವ್ರನ್ನ ನಂಬಿ ಮಾತಾಡ್ಬೇಕಾದ್ರೆ ಜೈ ಶ್ರೀರಾಮ್ ಅಂತ ಹೇಳಿ ಮಾತಾಡೋನು, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ನಿನ್ನೆ ಬಂದಿದ್ದು ಸುರೇಶ್ ಬಿ ಎನ್ ಅಂತ ಹೇಳ್ತಾರಲ್ಲ, ಅವರ ಆ್ಯಟಿಟ್ಯೂಡು ಮೈನಸ್ ನೈನ್ ನೈನ್ ಸರ್. ಯಾಕೆಂದರೆ ಅಷ್ಟು ರೂಡಾಗಿ ಬಿಹೇವ್ ಮಾಡಿದ್ರು ಅವರು. ಅವ್ರ ಬಗ್ಗೆ ನಾನು ಹೇಳ್ದ್ನಲ್ಲ, ಏನಾದರೂ ಒಂದು ಇದು ಸ್ಟಾರ್ ಕೊಡ್ರಿ ಅಂದರೆ ಮೈನಸ್ ನೈನ್ ನೈನ್. ಅದೇ ಗಂಗರಾಜು ಸರ್ ಮತ್ತು ಪ್ರಸಾದ್ ಬಾಬು ಸರ್ ಬಂದ್ರಲ್ಲ ರೇಂಜ್ ಆಫೀಸರು, ತುಂಬ ಗೌರವ ಇದೆ ಅವ್ರ ಬಗ್ಗೆ. ಅವ್ರು ಮಾತಾಡಿದ ನಿಜವಾಗ್ಲೂ, ಯಾಕೆಂದರೆ ಅವ್ರ ಸ್ಥಾನಕ್ಕೆ ಕರೆಕ್ಟಾಗಿ ಮಾತಾಡಿದ್ರು. ಈ ಮನುಷ್ಯಂಗೆ ಏನಿದೆ, ಒಬ್ಬರು ಇವರು ಅವರು ಡ್ರೈವರ್ ಸೀಟಲ್ಲಿ ಕೂತ್ಕೊಂಡಿದ್ದವ್ರು ಬಂದವರು, ಇವ್ರಿಗೇನು ಅಧಿಕಾರ ಇದೆ ಗೊತ್ತಾ ನಿಮಗೆ? ಕಾನೂನು ಗೊತ್ತಾ ನಿನಗೆ? ಏನಂತಕ್ಕೆ ವಿಡಿಯೋ ಮಾಡ್ತಿದ್ಯಾ ನೀನು? ಹಾಂ, ಯಾರು ನಿನಗೇನು ಭವಿಷ್ಯ ಏನಾಯ್ತದ ಗೊತ್ತಾ ಮುಂದಕ್ಕೆ ಅಂದರು. ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ನೀವು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ ಸರ್, ನನ್ನ ಮಗನ ಭವಿಷ್ಯ ಏನಿದೆ ನನಗೆ ಗೊತ್ತಿದೆ ಸರ್. ಅವ್ನಿಗೆ ಒಳ್ಳೇದು ಏನು ಕಲಿಸ್ಬೇಕು ಕಲಿಸ್ಕೊಟ್ಟಿದ್ದೀವಿ, ಪರಿಸರ ಪ್ರಾಣಿ ಪಕ್ಷಿಗಳು ಅಂದ್ರೆ ಏನು ಅಂತ ಕಲಿಸಿದ್ದೀವಿ. ನೀವು ಅಂದ್ರಿ ಏನು ಅಂದ್ರೆ ಅವರು ಎಷ್ಟು ಏನು ನೀವು ಕೆಲಸ ಮಾಡಿ
ಎಷ್ಟು ಎಷ್ಟು ಏಜು ನಿನಗೆ, ಏನು ಈ ವಯಸ್ಸಿಗೆ
ಹಾಂ, ಆಮೇಲೆ ತಿರ್ಗಿ ಏನಂದ್ರಲ್ಲ, ಏನು ಸರ್ವಿಸ್ ಮಾಡಿದ್ರಿ ನೀವು, ಏನು ಸರ್ವಿಸ್ ಮಾಡಿದ್ರಿ
ಏನು ಸರ್ವಿಸ್ ಮಾಡಿದ್ದೀರಾ? ನಾನು ಹೇಳಿದೆ, ನೀನು ದಯವಿಟ್ಟು ನಮ್ಮದು ವಿಶ್ವಭಾರತ ಕರ್ನಾಟಕ ಒಂದು ಸೋಷಿಯಲ್ ಸರ್ವಿಸ್ ಆರ್ಗನೈಸೇಷನ್ ಇದೆ, ದಯವಿಟ್ಟು ನೀವು ಹೋಗಿ, ವೆಬ್ಸೈಟ್ ಕೂಡ ಇದೆ ನಮ್ಮದು, ನಾವು ಏನೇನು ಮಾಡಿದ್ದೀವಿ ಎಲ್ಲ Ravi Kumar M Gowda ಅನ್ನೋ ಒಂದು ಫೇಸ್ಬುಕ್ ಪೇಜಲ್ಲಿದೆ. ನೀವು ರೆಸ್ಕ್ಯೂವರ್ ಅಂತ ಹೇಳಿಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ, ನೀವು ನೋಡಿ ನೋಡ್ಬಿಟ್ಟು ಮಾತಾಡಿ. ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋಕೆ ನಮಗೇನು ಇಷ್ಟ ಇಲ್ಲ, ದಯವಿಟ್ಟು ನೀವು ನೋಡೋಂಗಿದ್ರೆ ನಮ್ಮ ಬಗ್ಗೆ ತಿಳ್ಕೊಬೇಕಂದ್ರೆ ತಿಳ್ಕೊಳ್ಳಿ, ಇಲ್ಲ ನೀವು ಹೇಳಲೇಬೇಕು ಅಂದಿದ್ದಕ್ಕೂ ಎಕ್ಸ್ಪ್ಲೇನ್ ಮಾಡಿದ್ದಾಯ್ತು ಅವರಿಗೆ.
ಸರ್? ಅವ್ರು ಕೇಳೋ ಅಂತ ಇದೇ ಇಲ್ಲ ನಿಜವಾಗ್ಲೂ.
ಅವ್ರಿಗೆಲ್ಲ ಹೇಳ್ಬಿಟ್ಟು
ಅಲ್ಲಿ ಗಂಗರಾಜು ಸರು ಇಲ್ಲ ಹಿಂಗಾಗಿದೆ ಅಂತ ಅವ್ರು ಕ್ಲಿಯರ್ ಮಾಡೋಕ್ಕೆ ಬಂದರು. ಅಲ್ಲಿ ನಿನ್ನೆ ನಡೆದಿರೋ ಇನ್ಸಿಡೆಂಟ್ ಏನಿಲ್ಲ, ಅಲ್ಲಿ
ನಡೆದಿರೋ ಅಲ್ಲಿ ಅದು ಬಂದಿರೋ ವಿಷಯ ಬಿಟ್ಟು ಬೇರೆ ಏನೇನೋ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಅವರು.
ಬಂದಿರೋ ವಿಷಯ ಹಿಂಗೆ ಪಕ್ಷಿ ಅದು ಯಾವ ಪುಣ್ಯಾತ್ಮರು ಕಂಪ್ಲೇಂಟ್ ಮಾಡಿದ್ರೋ ಗೊತ್ತಿಲ್ಲ, ಮಕ್ಕಳು ಥರ ಸಾಕಿ ಸರ್, ಅದೊಂದು ಪಕ್ಷಿ ಹಾರಾಡೋ ಪಕ್ಷಿ, ಅದಕ್ಕೆ ನಾನು ವಿಡಿಯೋ ಕೆಲವೆಲ್ಲ ಈ ವಿಡಿಯೋ ಜೊತೆಗೆ
ಅಲ್ಲ, ಆ ಉದ್ದೇಶ ಇಲ್ಲ ನಮಗೆ. ಆ ಥರ ನಾವೇನೋ ವೈಲ್ಡ್ ಲೈಫ್ ಏನು ಇರುತ್ತೆ ಆರ್ಗನಿಸಮ್, ನಾವೇನೇ ಒಂದು ಪಕ್ಷಿ ಇರಲಿ ಬೇರೆ ಯಾವುದಾದ್ರೂ ಅನಿಮಲ್ ಇದ್ರೂ ಸಾಕಬೇಕಂದ್ರೆ ಮುಚ್ಚಿಟ್ಕೊಂಡೇನು ಸಾಕ್ತಾಯಿಲ್ಲ ನಾವು ಮನೆ ಒಳಗಡೆ. ಎಲ್ಲ ಫೇಸ್ಬುಕ್ಕಲ್ಲೂ ಹಾಕಿದ್ದಾರೆ, ಅದು ಯಾವ ಥರ ರಿಕವರ್ ಆಗಿದೆ ಎಲ್ಲ ಪ್ರತಿಯೊಂದು ವೀಡಿಯೋ ಯಾವ ಥರ ಸಿಕ್ತು. ಸ್ಕೂಲ್ಗೆ ಹೋಗೋ ಮಕ್ಕಳು ಅದನ್ನು ಹೇಳಿ ಹತ್ತು ನಿಮಿಷಕ್ಕೆ ತಂದು ಮನೆಗೆ ತಂದುಕೊಟ್ವಿ. ಆ ಒಂದು ಕಂಡೀಷನಲ್ಲಿ ನಾವು ಅದನ್ನು ರೆಸ್ಕ್ಯೂ ಮಾಡಿ ಸಾಕಿದ್ದೀವಿ.
ಹಾಂ ನೋಡಿ, ಸ್ಕೂಲ್ಗೆ ಹೋಗೋ ಮಕ್ಕಳು ಹಿಂಗೆ ಪಕ್ಷಿ ನಾಯಿ ಕಚ್ಚ ಕಚ್ಬಿಟ್ಟಿದೆ, ಬಿದೋಗಿದೆ, ತಿರ್ಗಾ ಸತ್ತೋಗುತ್ತೆ ಅಂತ ಬಸ್ಟ್ ಬಂದು ಹೇಳಿದ್ರು. ಆಮೇಲೆ ಒಂದು ಹತ್ತು ನಿಮಿಷಕ್ಕೆ ಮಕ್ಕಳು ತಂದು ಕೊಟ್ಬಿಟ್ರು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು. ಅದನ್ನು ತಂದು ಅದನ್ನು ನೋಡಿಕೊಂಡು ಈಗ ನೋಡಿ ಒಂದು ನಾಲ್ಕೈದು ತಿಂಗಳಾಯ್ತು ಆ ಪಕ್ಷಿನ ಇಷ್ಟೆಲ್ಲ ನೋಡಿಕೊಂಡು ನಾವು
ಒಂದು ಸಾರಿ ಬಿಟ್ಟಿದ್ವಿ, ಅದನ್ನು ಬಿಟ್ಟಿರೋ ವೀಡಿಯೋ ಕೂಡ ನಾವು ಶೇರ್ ಮಾಡಿದ್ದೀವಿ.
ಹಾಂ
ವಾಪಸ್ ನಮಗೆ ಸಿಕ್ತು ಅದು, ಮತ್ತೆ ಬಂದು ಅವ್ರು ಮತ್ತೆ
ಹಾಂ ಅದು ಶೇರ್ ಮಾಡಿರೋದು ಇದೆ ಹಂಸ ಮೇಡಮ್. ಆ ಪಕ್ಷಿನ ಆರಿಸಿರೋ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೀನಿ. ಜನವರಿ ಹದಿನೇಳು, ಜನವರಿ ಹತ್ತೊಂಬತ್ತು, ಫೆಬ್ರವರಿ ಇಪ್ಪತ್ನಾಲ್ಕು ನಾನು ಫೇಸ್ಬುಕ್ಕಲ್ಲಿದೆ. ಅದನ್ನು ನಾವು ಆ ಪಕ್ಷಿನ ಯಾವ ಥರ ಅದನ್ನು ಬಿಟ್ವಿ, ಅದನ್ನು ಯಾವ ಥರ ರಕ್ಷಣೆ ಮಾಡಿದ್ದೀವಿ ಅಂತ ಅದೆಲ್ಲ ಇದೆ. ಇನ್ನೊಂದು ಆ ಪಕ್ಷಿನ ಚೆನ್ನಾಗಾದ್ಮೇಲೆ ಈಚೆ ಬಿಡಬೇಕು. ನೋಡಿ ಸರ್, ನಾವು ಪ್ರಾಣಿ ಪಕ್ಷಿಗಳನ್ನ ಪರಿಸರನ ದೇವರು ಅಂದ್ಕೊಂಡು ಕೆಲಸ ಮಾಡ್ತಾ ಇರೋರು ನಾವು. ನಮ್ಗೆ ನಿಜವಾಗ್ಲೂ ಅಂದರೆ ತುಂಬ ಬೇಜಾರಾಗಿದೆ, ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಅದರಲ್ಲೂ ಕೆಲವು ಪೊಲೀಸ್ ಅಧಿಕಾರಿಗಳ ಬಗ್ಗೆ ಅಧಿಕಾರಿಗಳ ಬಗ್ಗೆ ತುಂಬ ಅಸಮಾಧಾನ ಇದೆ. ದಯವಿಟ್ಟು ಯಾವಾಗ ಚೇಂಜ್ ಮಾಡ್ಕೋತೀರಿ ನೀವು ಅಂತ ಗೊತ್ತಾಗ್ತಿಲ್ಲ. ನಂಗೆ ಸುಮಾರು ಇನ್ಸಿಡೆಂಟ್ಗಳಾಗಿದ್ದಾವೆ, ಎಷ್ಟೊಂದಿದ್ದಾವೆ. ಒಂದೊಂದ್ಸತಿ ನಾನು ಕಾಡಿಗೆ ಹಾವು ಬಿಡೋಕೆ ಹೋದಾಗೂ ಏಯ್ ಬರೋ ಇಲ್ಲಿ ನೀನು ಯಾವನು ಅಂತಾರೆ. ಒಂದೊಂದ್ಸತಿ ಹಾವು ರಕ್ಷಣೆ ಮಾಡ್ಕೊಂಬರ್ಬೇಕಾದ್ರೆ ಒಂದ್ಸತಿ ಇಮಿಡಿಯೇಟ್ ಇಮಿಡಿಯೇಟ್ ಒಂದ್ಸತಿ ಟೋಪಿ ಇಲ್ಲದೆ, ಅಂದರೆ ಇನ್ಮೆ ಹೆಲ್ಮೆಟ್ ಇಲ್ಲದೆ ಹೋಗುವಂಥ ಪರ್ಸ್ ಪ್ರಸಂಗ ಬರುತ್ತೆ. ಅಲ್ಲಿ ಹೋದಾಗ ನಾನು ರಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ದೆ ಸರ್, ಕೈಲಿ ಹಾವಿದೆ ಅಂದರೆ ಏ ನೀನೇನಾದರೂ ಮಾಡ್ಕೊ, ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಬಾಯಲ್ಲಿ ನಮ್ಮ ಸಾಹೇಬ್ರಿದ್ದಾರೆ, ಅದು ಫೈನ್ ಕಟ್ಟು.
ಫೈನ್ ಕಟ್ಟು.
ಈ ಥರ ಎಲ್ಲ ಸುಮಾರು ಜನ ಮಾತಾಡ್ತಾನೆ ಇರ್ತಾರೆ. ನಾನು ಇವ್ರು ಯಾವಾಗ ಚೇಂಜ್ ಆಯ್ತಾರೋ ಗೊತ್ತಿಲ್ಲ ಅನ್ನೋದೇ ಬಂಧುಗಳೇ ಅಷ್ಟೊಂದು ಇದಾಗ್ಬಿಟ್ಟಿದೆ. ಯಾಕೆ ಇವ್ರು ಪೊಲೀಸ್ ಆಗಿದ ತಕ್ಷಣ ನಾವು ದೌರ ದೌರ್ಜನ್ಯವಾಗಿ ಮಾತಾಡಬೇಕು, ಇವನು ಹಂಗೆ ಹಿಂಗೆ. ಇನ್ನೂ ಕೆಲವ್ರು ಇರ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ತಿರ್ತಾರೆ ಪೊಲೀಸ್ ಸ್ಟೇಷನಲ್ಲಿ. ನಾವು ಹೋಗಿ ಕೂತಿರೋದು ಕೂತ್ಕೊಂಡು ಹಿಂಗೆ ಒಳ್ಳೇದು ವಿಷಯದ ಬಗ್ಗೆ ಮಾತಾಡ್ತಿದ್ರೆ ದೊಡ್ಡ ಪೊಸಿಷನಲ್ಲಿ ಇರ್ತಾರೆ. ಫೋನಲ್ಲಿ ಆ ಲ್ಯಾಂಡ್ ಅಷ್ಟಾಯಿತು, ಈ ಲ್ಯಾಂಡ್ ಇಷ್ಟಾಯಿತು ಅಂತ ಹೇಳ್ತಾರೆ. ಯಾರಾದರೂ ಅವ್ರು ಬಂದಿದ್ದಾರೆ ಅಂದರೆ ಈಚೆ ಕಡೆ ಕೂರಿಸ್ಬಿಟ್ಟು ಮಾತಾಡಿಸ್ತಾರೆ ಅವ್ರನ್ನ. ಏ ಇರೋ ಒಂದು ಸ್ವಲ್ಪ ಬ್ಯುಸಿ ಇದ್ದಾರೆ ಸಾಹೇಬರು ಅಂತ. ಅವ್ರು ಏನು ಮಾತಾಡ್ತಿರ್ತಾರೆ ಅಂತ ಕಿವಿ ಕರೆಕ್ಟಾಗಿ ಬಿದ್ದಿದೆ ನನಗೆ, ಎಲ್ಲ ಗಮನಿಸಿದ್ವಿ ನಾವು. ನಾನು ಏನು ಅಂತ ಹೇಳಿದ್ರೆ, ಕೆಲವು ಪೊಲೀಸ್ ಅಧಿಕಾರಿಗಳಿದ್ದಾರೆ ನಿಜವಾಗ್ಲೂ ತುಂಬ ಗೌರವ ಅನಿಸುತ್ತೆ. ಅದರಲ್ಲೇ ನಾನು ನೋಡಿದ್ರಲ್ಲಿ ಸಿದ್ದರಾಜು ಸರ್ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀವಿ. ಅವ್ರು ಎಲ್ಲರಿಗೂ ಬೆಲೆ ಕೊಟ್ಟು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ತಲಘಟ್ಟಪುರ ಸ್ಟೇಷನಲ್ಲಿ ಇದ್ದರು, ಈಗ ಅವ್ರು ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀವಿ. ಮತ್ತು ಬೋರೇಗೌಡ ಅಂತ ಒಬ್ಬರು ಪೊಲೀಸ್ ಅಧಿಕಾರಿ ತಲಘಟ್ಟಪುರದಲ್ಲಿದ್ದರು, ಪುಟ್ಟೇಗೌಡರು ಪುಟ್ಟೇಗೌಡರು ಅವರು ಎರಡು ದಿವಸ ಹಾವು ಜೊತೆ ಮಲಗಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ.
ಪುಟ್ಟೇಗೌಡ ಪುಟ್ಟೇಗೌಡ
ಅವ್ರು ಇರೋ ಜಾಗದಲ್ಲೇ ಹಾವನ್ನ ರಕ್ಷಣೆ ಮಾಡ್ಕೊಂಡು ಬಂದೆ. ಒಂದ್ಸತಿ ಚುನಾವಣೆ ನಿಲ್ಲಿಸ್ಕೊಳ್ಳೋ ಟೈಮಲ್ಲಿ ನಾವೊಂದು ಅವ್ರಿಗೆ ಹೇಳಿದೆ, ಸರ್ ನಮ್ಮಂಥವ್ರು ಕೆಲಸ ಮಾಡೋಕ್ಕೆ ಬರಬಾರ್ದಾ ಸರ್ ಅಂತ. ಸರ್ ನಿಮ್ಮಂಥವ್ರು ಬರಬೇಕು ಸರ್, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಪ್ರಯತ್ನ ಪಡಿ ಸರ್ ಅಂದರು. ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರನ್ನ, ಯಾಕೆಂದ್ರೆ ನಾವು ಮಾಡೋ ಕೆಲಸಗಳನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಅವರು. ಹಾಗೆ ಪ್ರಸಾದ್ ಬಾಬು ಸರು, ಗಂಗರಾಜ್ ಸರ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮತ್ತೊಮ್ಮೆ ಅಪ್ರಿಷಿಯೇಟ್ ಮಾಡ್ತೀನಿ. ಮತ್ತು ಪೀಪಲ್ ಫಾರ್ ಅನಿಮಲಲ್ಲಿ ಭರತ್ ಅಂತ ಏನಿದ್ದಾರೆ ಸರ್, ಆ್ಯಟಿಟ್ಯೂಡು ಒಂದು ಪರ್ಸೆಂಟು ಸರಿ ಇಲ್ಲ ಸರ್. ಅದು ಯಾರು ಇದ್ದಾರೆ ಪೀಪಲ್ ಫಾರ್ ಅನಿಮಲ್, ದಯವಿಟ್ಟು ನೋಡಿ ಚೆಕ್ ಮಾಡಿ. ಯಾಕೆಂದರೆ ವೇ ಆಫ್ ಟಾಕಿಂಗ್ ಸರ್, ಇಲ್ಲಿ ಯಾರೋ ಬಂತು ಅಂದರೆ ಮೇಡಮ್ ಹೇಳಿದ್ರಲ್ಲ, ಇವ್ರು ಯಾರೋ ರೋಡಿ ಇದ್ದಂಗೆ ಇದ್ದಾರೆ ಸರ್. ನಾವು ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮ್ಗೆ ನೋಡ್ತಾ ಇದ್ದಂಗೆ ಈಗ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡ್ತೀನಿ ಅಂದರೆ ಸರ್ ಮೊದಲನೇದಾಗಿ ಪ್ರೀತಿ ಇರಬೇಕು ಸರ್, ಪ್ರೀತಿ ಇರಬೇಕು.
ಪ್ರೀತಿನೇ ಇಲ್ಲ, ಪ್ರೀತಿನೇ ಇಲ್ಲ.
ನಾವು ಅದು ನೋಡ್ತಾ ಇದ್ದಂಗೆ ಇಲ್ಲ, ಅವರು ಮಾನವೀಯತೆಯಿಂದ ಹಿಂಗಿದೆ, ಅದನ್ನು ನೀವು ತಂದಿದ್ದೀರಿ, ಸಾಕಿದ್ದೀರಿ, ಆ ಖುಷಿ ಆಯ್ತು, ಅದನ್ನು ಬಿಟ್ಬಿಡಿ, ನಾವು ಈ ಥರ ಅಂತ ಹೇಳಿದ್ರೆ ಸರ್ ಅವ್ರನ್ನ ಕರೆಸಿ ಒಳಗೆ ಕೂಡಿಸಿ ಕಾಫಿ ಕುಡಿಸಿ ಆಯಿತು, ಈ ಥರ ನಮ್ಗೆ ಈ ಥರ ಇದೆ, ಹಾಂ ಬಿಡ್ತಿದ್ವಿ ಬಿಡ್ತಿದ್ವಿ ಬಟ್ ಅವ್ರು ಆ ಥರ ಆ್ಯಟಿಟ್ಯೂಡ್ ಮಾತಾಡಲಿಲ್ಲ.
ಏನಿದೆ ಪ್ರೊಸೀಜರು, ನಾವೇ ಬಂದು ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೊಡ್ತೀವಿ ಅಂತ ಹೇಳಿ.
ಇಲ್ಲಿ ಸಮಸ್ಯೆ ಕ್ರಿಯೇಟ್ ಆಗಿದ್ದೆ, ಇಲ್ಲಿ ನೀವು ಇಟ್ಕೊಂಡಿದ್ದೀರಾ, ನಮ್ಮ ಕಂಪ್ಲೇಂಟ್ ಇದೆ, ಏನೋ ಬಂದಿದೆ, ನೀವು ಬಿಡ್ತೀರಾ ಬಿಡ್ತೀರಾ ಅಂತ ನೋಡ್ಕೊಂಡೇ ಇದ್ದೆ ನಾನು, ನೀವು ಬಿಟ್ಟೇ ಇಲ್ಲ, ಕೊಡ್ರಿ ಅದು ನಮಗೆ ಅಂದರೆ. ನೋಡಿ ಅರ್ಥ ಮಾಡ್ಕೊಳ್ಳಿ ಅವರಿಬ್ರಿಗೂ.
ಕೇಳೋದು ತಪ್ಪಲ್ಲ, ಕೇಳೋವೇ ತಪ್ಪು.
ಆಮೇಲೆ ಕೇಳೋವೇ ತಪ್ಪು, ಕೇಳೋ ತಪ್ಪಲ್ಲ ಸರ್. ಒಳ್ಳೆ ನಿಮ್ಮಲ್ಲಿ ಈ ಥರ ಇದೆ ಕೇಳಿ ಸರ್, ಒಳಗೆ ಕಾಫಿ ಕುಡಿಸ್ಬಿಟ್ಟು ಅದೇನು ಎತ್ತ ಅಂತ ಮಾತಾಡಿ ನೋಡಿ, ಈಗ ನಾವು ರಕ್ಷಕರು, ನಾವು ಕೆಲಸ ಮಾಡ್ತಾಯಿದ್ದೀವಿ, ಹಿಂಗಾಯಿತು ಈ ಥರ ಹಿಂಗೆ ಮಾಡೋಣ ಅಂತ ಹೇಳ್ತೀವಿ. ನೋಡಿ ಅವರಿಬ್ಬರು ಆ್ಯಟಿಟ್ಯೂಡ್ಗೂ ಮತ್ತು ಗಂಗರಾಜು ಸರ್ ಪ್ರಸಾದ್ ಬಾಬು ಸರ್ ಆ್ಯಟಿಟ್ಯೂಡ್ಗೂ ಸರ್ ಕಂಪ್ಯಾರಿಸನ್ ಇಲ್ಲ. ನಿಜವಾಗ್ಲೂ ಅಷ್ಟು ಒಳ್ಳೆ ಅಧಿಕಾರಿಗಳು ಪ್ರಸಾದ್ ಬಾಬು ಸರ್ ಬಂದರು, ಈ ಥರ ನಿಜವಾಗ್ಲೂ ಅವ್ರು ಹೇಳಿದ್ರು, ಒಳ್ಳೆ ಕೆಲಸ ಮಾಡಿದ್ದೀರಿ ಸರ್, ರಕ್ಷಣೆ ಮಾಡಿದ್ದೀರಿ, ಅದನ್ನು ನೋಡ್ಕೊಂಡಿದ್ದೀರಿ ಪ್ರೀತಿಯಿಂದ ಅಂತ ಹೇಳಿದ್ರು. ಅದನ್ನು ವೀಡಿಯೋ ನೆನ್ನೆ ಶೇರ್ ಮಾಡಿದ್ದೀನಿ ನೋಡಿ ಬಂಧುಗಳೇ.
ಇನ್ನೊಂದು ವಿಚಾರ ಹೇಳಬೇಕು. ದಯವಿಟ್ಟು ಯಾರೆಲ್ಲ ಪ್ರಾಣಿ ಪ್ರಿಯರಿದ್ದೀರಿ, ಮುಖ್ಯವಾಗಿ ನಾಯಿ ಪ್ರಿಯರಿದ್ದೀರಾ, ನೀವು ಎಲ್ಲ ನಾಯಿ ಸಾಕಬೇಕಂತಂದರೆ ಲೈಸೆನ್ಸ್ ತೊಗೋಬೇಕಂತೆ.
ಹಾಂ ಇದು
ಹೊಸ ವಿಚಾರ ನಮಗೆ. ಅವ್ರು ಯಾರು
ಹಾಂ ಅವರು ತುಂಬ ನನಗೆ ಕಾನೂನು ಗೊತ್ತು ಅಂತ ಯಾರು Suresh B M B N ಅವರು ಅವರು ತುಂಬ ಮಾತಾಡಿದ್ರು. ಆ ಸುರೇಶ್ ಬಿ ಡ್ರೈವರ್ ಸೀಟಲ್ಲಿ ಬಂದಿದ್ದವರು
ನಾಯಿ ಸಾಕಬೇಕು ಅಂದರೆ ನಿಮ್ಮ ಹತ್ರ ಲೈಸೆನ್ಸ್ ಇರಬೇಕಂತೆ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಿ, ನಾಯಿಗಳ ಬಗ್ಗೆ ಯಾರೆಲ್ಲ ಪ್ರೀತಿ ಇಟ್ಕೊಂಡಿದ್ದೀರಿ, ನಿಮಗೇನೇನು ಗೊತ್ತಿದೆ ಕಾನೂನಲ್ಲಿ ಪ್ರೀತಿಯಾಗಿ ಸಾಕುವಂಥ ನಾಯಿಗಳ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ಹಾಕಿ ಬೀದಿ ನಾಯಿಗಳನ್ನ ರಕ್ಷಣೆ ಮಾಡಿ ನೋಡಿ ಸರ್. ಕರೋನಾ ಟೈಮಲ್ಲಿ ಆ ಪ್ರಾಣಿಗಳನ್ನ
ನಾವಿಲ್ಲಿ ಯಾವುದೇ ಬ್ರೀಡ್ ನಾಯಿ ತಂದು ಸಾಕ್ತಾ ಇಲ್ಲ. ನಾವು ಸಾಕ್ತಾ ಇರೋದು ಯಾವುದು ಅಂದರೆ ರೆಸ್ಕ್ಯೂ ಮಾಡಿರೋ ಬೀದಿ ನಾಯಿಗಳಿಗೆ ಎಲ್ಲೋ ನಮ್ಮ ಕೈಲಾಗಿದ್ದು ಒಂದು ತುತ್ತು ಅನ್ನ ಹಾಕ್ತಾ ಇದ್ವಿ.
ಬೀದಿ ಬದಿಯಲ್ಲಿ ಸುಮಾರು ಒಂದು ನೂರಾರು ನಾಯಿಗೆ ಡೈಲಿ ಊಟ ಹಾಕ್ತೀವಿ. ತಿರ್ಗಾ ನಾನು ನನ್ನ ಹತ್ರ ಇರೋ ಪ್ರಾಣಿಗಳು ಒಂದು ನಾಲ್ಕೈದು ನಾಯಿಗಳಿದ್ದಾವೆ, ಎಲ್ಲ ರೆಸ್ಕ್ಯೂ ಮಾಡಿರೋದನ್ನೇ, ಎಲ್ಲ ವೀಡಿಯೋ ಫುಟೇಜಸ್ ಇದೆ. ತಿರ್ಗಾ ಇನ್ನೊಂದು ಬೆಕ್ಕುಗಳಿದ್ದಾವೆ, ತಿಪ್ಪೆ ಗುಂಡಿಲಿ ಬೆಂಕಿ ಇರೋ ಜಾಗದಲ್ಲಿ ತಂದಿಕ್ಕಿದ್ದು, ಅದನ್ನು ರಕ್ಷಣೆ ಮಾಡೇ ನೋಡ್ಕೊತಾ ಇರೋದು. ಇಷ್ಟೆಲ್ಲ ಕೆಲಸ ಮಾಡಿ ಬರ್ತಾ ಇದ್ದೀವಿ. ಆದ್ರೂ ನಮ್ಮ ಮೇಲೆ ಯಾಕೆ ಹಿಂಗೆ ಆಗ್ತಿದೆ ಗೊತ್ತಿಲ್ಲ. ನಮ್ಗೆ ಯಾರೋ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಯಾಕೆ ಅಂದರೆ ಇಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತಿದ್ದೀವ, ಕೆಟ್ಟ ಕೆಲಸ ಮಾಡ್ತಿದ್ದೀವಿ ಅಂತ ನಮಗೆ ಕ್ವಶನ್ ಮಾಡ್ಕೊಳ್ಳೋ ಥರ ಪರಿಸ್ಥಿತಿ ಬಂದಿದೆ ಬಂಧುಗಳೇ.
ನಾನು ಎಷ್ಟೋ ಸಾರಿ ನಾನು ನನ್ನನ್ನು ನಾನೇ ಬೈಕೊಳ್ತೀನಿ, ದೇವರನ್ನು ಬೈಕೊಳ್ತೀನಿ, ಯಾಕಪ್ಪ ನನಗೆ ಈ ಥರ ಮನಸ್ಸು ಕೊಟ್ಬಿಟ್ಟಿದ್ಯಾ ಅನಿಸುತ್ತೆ. ಕಲ್ ಹೃದಯ ಕೊಟ್ಬಿಡ್ಬೇಕಿತ್ತು ನನಗೆ.
ನೋಡಿ ಬಂಧುಗಳೇ, ನಿನ್ನೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಹಂಸ ಮೇಡಮ್ ಅವರು ಆ ಪಕ್ಷಿನ. ಯಾಕೆಂದರೆ ನಾವೇ ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಆ ಒಂದು ಒಳ್ಳೆ ರೀತಿಯಲ್ಲಿ ಅದು ಆಗಲಿಲ್ಲ. ಯಾಕೆಂದರೆ ಅವ್ರು ಬಂದು ತುಂಬ ನಮಗೆ ಬೇಜಾರಾಯಿತು. ಮುಖ್ಯವಾಗಿ ಪಿ ಎಫ್ ಎಲ್ ಬಂದಿದ್ದ ಇಬ್ಬರು ಹುಡುಗರು ಮತ್ತು ಪೊಲೀಸ್ ಅಧಿಕಾರ ಹೊಯ್ಸಳಗಳಲ್ಲಿ ಬಂದಿದ್ದು ಅಂತ ಸುರೇಶ್ ಬಿ ಎಮ್ ಅವರು, ಅವ್ರ ಬಗ್ಗೆ ತುಂಬ ಅಸಮಾಧಾನ ಇದೆ, ತುಂಬ ಬೇಜಾರಾಗಿದೆ. ಯಾಕೆ ಅಂದರೆ ಅದನ್ನು ಇದು ಇದಕ್ಕೆ ಜಾಯಿಂಟ್ ಮಾಡಿರ್ತೀನಿ ನಾನು, ಅಥವಾ ನೆಕ್ಸ್ಟ್ ವೀಡಿಯೋಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ ಅವ್ರು ಯಾವ ಥರ ಏನು ಮಾಡಿದ್ರು ಅಂತ. ಯಾಕೆಂದರೆ ಅದೆಲ್ಲ ರೆಕಾರ್ಡ್ ಇದೆ ನನ್ನ ಹತ್ರ. ಅವ್ರು ಇನ್ನೊಂದು ಆ ರೆಕಾರ್ಡ್ನ ಫೋನ್ ಕಿತ್ಕೊಂಡು ಆಮೇಲೆ ಫೋನ್ ಇಸ್ಕೊಂಡು ಎಲ್ಲ ಚೆಕ್ ಮಾಡಿ ಅವರೇ ಡಿಲೀಟ್ ಮಾಡಿದ್ರು.
ವಿಡಿಯೋ ಡೆಲೀಟ್ ಮಾಡಬೇಕು ಅಂತ ಸಾರ್ ಆ್ಯಸ್ ಪರ್ ನಮ್ಗೆ ಗೊತ್ತಿರೋ ಪ್ರಕಾರ, ನಮಗಿರೋ ಮಾಹಿತಿ ಪ್ರಕಾರ, ಯಾರೇ ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾಯಿದ್ರೆ, ಯಾರೇ ಪಬ್ಲಿಕ್ ಪಬ್ಲಿಕ್ ಪ್ಲೇಸಲ್ಲಿ ಅವರೇನಾದರೂ ಕರ್ತವ್ಯ ನಿರತವಾಗಿ ಕೆಲಸ ಮಾಡ್ತಾರೆ, ಯಾರು ಬೇಕಿರೋ ವೀಡಿಯೋ ಮಾಡ್ಬೋದು ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಕಾನೂನಲ್ಲೂ ಅದೇ ಇದೆ. ಈಗ ನನ್ನ ಈಗ ಸ್ಟೇಷನ್ಗಳಲ್ಲೂ ಕೂಡ ಇವಾಗ ಕ್ಯಾಮ್ರಾಗಳನ್ನು ಹಾಕಿದ್ದಾರೆ. ಯಾಕೆ ಹಾಕಿದ್ದಾರೆ? ಒಂದು ಪಾಯಿಂಟು. ಸೆಕೆಂಡ್ ಪಾಯಿಂಟ್ ಏನಂತಂದರೆ, ಈ ವಿಡಿಯೋ ಡೆಲೀಟ್ ಮಾಡು ಅಂತೇಳಿ ಎವಿಡೆನ್ಸ್ನ ಡೆಲ್ ಡೆಲೀಟ್ ಮಾಡಿಸೋ ಪ್ರಯತ್ನ ಮಾಡಿದ್ದಾರೆ ಅವರು.
ಹಾಂ, ಎವಿಡೆನ್ಸ್ ಡೆಲೀಟ್ ಮಾಡೋವಂಥದ್ದು, ಕೊಡಿಲ್ ಫೋನು ಡೆಲೀಟ್ ಮಾಡ್ತೀನಿ ಅಂತ ಎಲ್ಲ ಹೇಳಿ ಡೆಲೀಟ್ ಮಾಡಿದ್ರು. ಸ
ನಮಗೆ ಉದ್ದೇಶ ಇದ್ದಿದ್ದಷ್ಟೇ, ಅವ್ರು ಬಂದಿರೋರು ಯಾರೂ ನಮಗೆ ಗೊತ್ತಿಲ್ಲ, ನಾವಿವಾಗ ಪಕ್ಷಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕಂದ್ರೆ ಅಷ್ಟು ದಿನದಿಂದ ಮಗು ಥರ ಸಾಕಿರೋದನ್ನ ನಾವು ಹೆಂಗೆ ಕೊಡಬೇಕು? ಅದು ಉದ್ದೇಶಕ್ಕೆ ನಾವು ವೀಡಿಯೋ ಮಾಡ್ಕೊಳ್ಳೇ ಮಾಡ್ಕೊಳ್ತೀವಿ.
ಮಾಡ್ಕೊಳ್ಳೇಬೇಕು, ವಿಡಿಯೋ ಮಾಡ್ಕೊ. ಯಾರೋ ಒಬ್ಬರು ಬಂದಿದ್ದ ತಕ್ಷಣ ಕೊಟ್ಬಿಡ್ಬೇಕು ಅಂದರೆ ಯಾರ್ಯಾರೋ ಏನೇನೋ ನಡೀತಾ ಇರ್ತದೆ ಭೂ ಭೂಮಿ ಮೇಲೆ. ಯಾವ್ಯಾವ ಯಾವುದೋ ಡ್ರೆಸ್ ಹಾಕೊಂಬಂದು, ಪೊಲೀಸ್ ಡ್ರೆಸ್ಗಳು ಹಾಕೊಂಬಂದು ನೀವೆಲ್ಲ ನೋಡ್ತಿರ್ತೀರಿ. ಡ್ರೆಸ್ ಹಾಕೊಂಬಂದಂದರೆ ಎಂತೆಂಥ ಎಲ್ಲ ನಡೀತಾ ಇರುತ್ತೆ. ನಾವು ಪೀಪಲ್ ಫಾರ್ ನಾನು ಮುಖಗಳೇ ನೋಡಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಮಾತಾಡಿದ್ದೆಲ್ಲ ದುರಂಕಾರದ ಮಾತುಗಳು. ಹಾಂ, ಆಮೇಲೆ ನೋಡಿ ಬಂಧುಗಳೇ, ನಿಜವಾಗ್ಲೂ ಬೇಸರ ಆಗ್ತಿದೆ. ಯಾಕೆಂದರೆ ನಾನು ಪ್ರತಿಯೊಬ್ಬರು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನನ್ನ ಪ್ರೊಫೈಲ್ ನೋಡ್ತಿದ್ರಿ, ಲಕ್ಷಾಂತರ ಕೋಟ್ಯಾಂತರ ಜನ. ನಾವು ಪರಿಸರ ಪ್ರಾಣಿ ಸಂರಕ್ಷಕರು, ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಸಮಾಜದಲ್ಲಿ ಮುಂದೆ ಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ನಮ್ಮನ್ನ ತುಳಿಯೋದಕ್ಕೆ ಏನಾದರೂ ಮಾಡಿ ಅವ್ರಿಗೆ ಏನೋ ಮಾಡಬೇಕು ಅಂತಲೇ ಪ್ರಸಂಗಗಳು ಕ್ರಿಯೇಟ್ ಆಗ್ತಾ ಇದೆ, ಅಥವಾ ಯಾರೋ ಕ್ರಿಯೇಟ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ.
ಆದರೂ ನಾವೇನು ಧೈರ್ಯಗೆಡಲ್ಲ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಆದರೂ ನಾವೇನು ಧೈರ್ಯಗೆಡಲ್ಲ. ನಾನು ಜೀವ ಇರೋವರೆಗೂ ಹಂಸ ಮೇಡಮ್ ಆಗಿ ನಾನೇ ಇರ್ಬೋದು, ನಾವು ಕೆಲಸ ಮಾಡೇ ಮಾಡ್ತೀವಿ ನಮ್ಮ ಕೈಲಾಗಿದ್ದು. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೆಯದಾಗಲಿ.